ಆ ಮಣ್ಣು ಘಮಘಮ ಅಂತ ಇರ್ತದೆ. ಯಾಕೆ ಅಂತಂದರೆ ಅದನ್ನು ನೀರಿಂದ ತೆಗಿತೀವಿ, ಅದರಲ್ಲಿ ಭೂಮಿ ತಗೊಳ್ತೀವಿ, ಎರಡು ತತ್ವ ಆಯಿತು. ಗಾಳಿಯಿಂದ ಒಣಗಿಸ್ತೀವಿ, ಮೂರು ತತ್ವ ಆಯಿತು. ಆ ಬಿಸಿಲು ಸೂರ್ಯನ ಕಿರಣದಿಂದ ಒಣಗಿಸ್ತೀವಿ, ಅಗ್ನಿ ತತ್ವ ಆಯಿತು. ಆಕಾಶದ ಆ ಒಂದು ತಾಪಮಾನಗಳು ಅದ್ರ ಮೇಲೆ ಬೀಳ್ತವೆ. ಪಂಚಭೂತಗಳಿಂದ ಗಣಪತಿನ ಮಾಡ್ತೀವಿ, ಗಣಪತಿ ಗೌರಿನ. ಅದಾದಮೇಲೆ ಏನಂದರೆ ಮತ್ತೆ ಪೂಜೆ ಎಲ್ಲ ಮಾಡ್ತೀವಿ. ಪೂಜೆ ಮಾಡ್ಬೇಕಾದ್ರೆ ಏನಂದರೆ ಶ್ರದ್ಧಾ ಭಕ್ತಿ. ಬಹಳ ಜನ ಅಂದ್ಕೊಳ್ತೀರ ನಮ್ಗೆ ಅದಿಲ್ಲ, ಓ ಹೂ ರೇಟ್ ಜಾಸ್ತಿ ಆಗಿದೆ, ಹಂಡ್ರೆಡ್ ಜ ಗಣಪತಿಗೆ ಏನು ಇದೆಯೋ ನಿಮ್ಮ ಕೈಲಿ ಶಕ್ತಿಯ ಅನುಸಾರ ಏನಿಲ್ಲ ಅಂದರೂ ಹನ್ನೆರಡು ಗರಿಕೆ ತಂದು ಒಂದು ಪೂಜೆ ಮಾಡಿ ನಾ ಹನ್ನೊಂದು ಹನ್ನೆರಡು ಸಲ ಗಣಪತಿಗೆ ಗರಿಕೆ ಹಾಕ್ಬಿಟ್ರೆ ಸಾಕು. ಗಣೇ ಓಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಿಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ಧೂಮ್ರಕೇತುವೇ ನಮಃ, ಗಣಾಧ್ಯಕ್ಷಾಯ ನಮಃ, ಪಾಲಚಂದ್ರಾಯ ನಮಃ, ಶ್ರೀ ವಿಘ್ನೇಶ್ವರ ಸ್ವಾಮಿನೇ ನಮಃ. ದ್ವಾದಶ ನಾಮ ಪೂಜಾಂ ಸಮರ್ಪಯಾಮಿ. ಹನ್ನೆರಡು ಸಲ ಗಣಪತಿಗೆ ಗರ್ ಗರಿಕೆ ಹಾಕಿ ಪೂಜಿಸಿಬಿಟ್ರೆ ಸಾಕು. ಗಣಪತಿಗೆ ಬೇಕಾಗಿರೋದು ಶ್ರದ್ಧಾ, ಭಕ್ತಿ ಮತ್ತು ಪ್ರೇಮ.